ಸರ್, BA Manjunath ಅಂದ್ಬಿಟ್ಟು.
ಊರು?
ಬಂಡಿಹೊಳೆ ಗ್ರಾಮ ಸರ್.
ಬಂಡಿಹೊಳೆ ಗ್ರಾಮ. ಇವ್ರು ಲ್ಯಾಂಡ್ ವಿಸಿಟ್ ಮಾಡೋಕ್ಕೆ ಬಂದಿದ್ದೀವಿ. ನೋಡಿ ಸರ್, ಇದು ಗಿಡ ಇಲ್ಲಿ ಬನ್ನಿ ಸರ್. ಈಗ ಆ ಗಿಡದ ಒತ್ತಿಲಿ ಸ್ವಲ್ಪ ಹಂಗೆ ಸಡ್ಲ ಮಾಡಿ ಸರ್. ಅದು ಅಷ್ಟು ಫ್ರೀ ಇರ್ಬೇಕು ಸರ್ ಅದು.
ಹಾಂ ಸರ್.
ಈಗ ಎಷ್ಟು ದಿನ ಸರ್ ನಾಟಿ ಮಾಡಿ ಈಗ ನೀವು?
ಹೋದ 19ನೇ ತಾರೀಕು ಸರ್. ಈ 19ನೇ ತಾರೀಕು ಬಂದರೆ 2 ತಿಂಗಳು.
2 ತಿಂಗಳು. ಇದನ್ನು ತೆಗೀರಿ ಸರ್. ಇದು
ಹಾಂ
ನೀರು ಇಟ್ಕೊಳ್ಳಿ ಸರ್, ಅಲ್ಲಿ ಅದೇ ಜಾಗದಲ್ಲಿ ಮಣ್ಣು ಇಟ್ಕೊಳ್ಳಿ ಸರ್, ಒಂದು ಅರ್ಧ ಅಡಿ ದೂರದಲ್ಲಿ. ಈಗ ನೀವು ನೀರು ಕೊಡ್ತಿದ್ರಲ್ಲ ಅದು ಅಷ್ಟೇ, ಒಂದು ಸರಿ ಅಮ್ಕಿ ಅಷ್ಟೇ.
ಹಾಂ ಹಾಂ ಹಾಂ
ಅದು ಗಟ್ಟಿ ಆದರೆ ಇನ್ನೂ 7 ದಿನ ನೀರು ಕೊಡೋಂಗಿಲ್ಲ ನೀವು.
ಹಾಂ ಕೊಡೋಣ.
5ರಿಂದ 6 ದಿನನಾದ್ರು ಕಡಿಮೆ ಮಾಡಬೇಕು.
ಹಾಂ ಓಕೆ.
ಆಮೇಲೆ ನೀವು ನಿಂತಿರೋ ಜಾಗ ತಗೊಳ್ಳಿ ಸರ್. ಅಲ್ಲಿ ಅಲ್ಲಿ ಒಂಚೂರು ಪರ್ದಾಕಿ, ಚೂರು ಪರಿ ಒಂದು ಇಂಚು ಹೋಲಿ.
ಹಾಂ ಹ್ಞೂ
ಶೀತ ಇದೆಯಾ ನೋಡಿ.
ಐತೆ ಸರ್. ಅಂದರೆ ಕೆಳಗೆ ಕಂಚ ಇಲ್ಲಿ.
ಅಲ್ಲಿ ತೇವ ಇದೆಯಾ?
ಹಾಂ, ತ್ಯಾವ ಇದೆ.
ಅಲ್ಲಿ ತೇವ ಇದೆ ಅಂದರೆ ಇಲ್ಲಿಗೆ ಕಡಿಮೆ ಕಡಿಮೆ ನೀರು ಕೊಟ್ಕೋಬೇಕು ನೀವು, ಆಯಿತಾ?
ಹಾಂ
ಅದಾದಮೇಲೆ ನೀವು ಈಗ ಗರಿ ಒಣಗದೆ ಅಂತ ಹೇಳಿದ್ರಲ್ಲ, ಶೀತ ಇದು ಕೂತಿತ್ತು ಅಂದ್ರಲ್ಲ, ಇಲ್ಲಿ ಬನ್ನಿ ಈಗ ತೋರಿಸ್ತೀನಿ.
ಹಾಂ ಹಾಂ ಹಾಂ
ಕೆನೆ ಕೂತಿದ್ದಿದ್ದು ಇದು, ಕೆನೆ ಕೂತಿರೋದು ಇದು, ಆಯಿತಾ?
ಹಾಂ ಹ್ಞೂ ಇಲ್ಲಿ ಇದು ಕೆನೆ ಕೂತಿದ್ದು ಹೋಗ್ಬಿಡೈತೆ.
ಹಾಂ, ಅದು ಕೆನೆ ಕೂತಿರೋದು.
ಹಾಂ
ನಾನು ಅಲ್ಲಿ ಗೊಬ್ಬರ ತೋರಿಸಿದ್ನಲ್ಲ, ಇಲ್ಲೆಲ್ಲರೂ ತೋರಿಸ್ತೀನಿ ಬನ್ನಿ ಯಾವ್ದ್ರಲ್ಲಾರು ಆಗಿದ್ರೆ.
ಹಾಂ ಹಾಂ ಹ್ಞೂ
ನೋಡಿ, ಇದು ಈ ಅಂಚು ಸುಟ್ಟಿದೆಯಲ್ಲ, ಇದು ಗೊಬ್ಬರ ಬಿದ್ದಿರೋದು.
ಹ್ಞೂ ಹ್ಞೂ ಓಕೆ ಓಕೆ.
ಅದು ಒಂದೇ ದಿನ ಸರ್, ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಅಂದರೆ ಮಂಕಾಗ್ಬಿಡ್ತದೆ ಅದು.
ಹ್ಞೂ ಹಾಂ ಹಾಂ
ಈಗ ಎಷ್ಟು ಅಡಿ ಎಷ್ಟು ಅಡಿಗೆ ಮಾಡಿದ್ರಿ ಇದು
ಇದು 8 8 ಅಡಿ ಸರ್.
ಸರ್?
8 ಅಡಿ 8 ಅಡಿ.
8 ಅಡಿ 8 ಅಡಿ ಹಂಗೆ ಮಾಡಿದ್ದೀರಾ.
ಹಿಂಗೆ 9 ಅಡಿ, ಹಿಂಗೆ 8 ಅಡಿ.
ಅಡಿಕೆ ಅಡಿಕೆಯಿಂದ ಅಡಿಕೆಗೆ ಎಷ್ಟು ಅಡಿ ಇದೆ?
ಅಡಿಕೆನೂ ಅಷ್ಟೇ ಸರ್. ಸರ್, ಹಿಂಗೆ ಹಿಂಗೆ 8 ಅಡಿ ಇದೆ, ಹಿಂಗೆ ಹಿಂಗೆ 9 ಅಡಿ ಇದೆ.
9 ಅಡಿ ಇದೆ. ನೆಕ್ಸ್ಟಿಂದ ನೀವು ಅಲ್ಲಿ ಆಪ್ಷನಲ್ಲಿ ಮಾಡಿದ್ದೀರಲ್ಲ, ಅದೇನು ಉದ್ದೇಶಕ್ಕೆ ಕೊಟ್ಟಿರೋದು?
ಹಾಂ, ಅದು ಜೋಳ ಗಿಡ ಹಾಯ್ಕೊಳಕ್ಕೆ 3 ಸಾಲ 3 ಸಾಲ ಬಿಡ್ತೀನಿ ಸರ್.
ಹಾಂ, ಹಳ್ಜೋಳ ಹಾಕ್ತೀರ?
ಇಲ್ಲಿ ಟ್ಯಾಕ್ಟ್ರಲ್ಲಿ 3 ಸಾಲ ಬರ್ತಾವಲ್ಲ, ಅದಕ್ಕೆ ರೈನ್ ಹೊಡಿತೀನಿ, ಇವು ಆಫ್ ಮಾಡ್ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ
ಇವ ಇದೇ ನೀರು ಸಾಕು, ಹೂವು ಮಳೆ ಬಿದ್ದಂಗೆ ಬೀಳ್ತದೆ.
ಹ್ಞೂ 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 ಹೂ ಮಳೆ ಬೀಳಂಗೆ ಬೀಳ್ತದೆ.
ಹಾಂ, ಅದು ಆಫ್ ಮಾಡಿ ಸಾಕು ಸಾಕು, ಅವಶ್ಯಕತೆ ಇಲ್ಲ.
ಆವಾಗ ಇದು ಆಫ್ ಮಾಡ್ಕೊಳ್ಳಿ. ಇಲ್ಲೂ ನೀರು ಕೊಟ್ಟರೆ ಸಾಕು ನೀವು, ಬಾಳೆಗೇನು ಅವಶ್ಯಕತೆ ಏನಿರಲ್ಲ ಆವಾಗ.
ಆ ನೀರು ಕೊಡ್ತೀವಿ.
ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
8970 681 604.
ಹಾಂ ಹಾಂ, ನೋಡಿ ಈ ಥರ ಗುಣಿ ಮುಚ್ಕೋಬಾರ್ದು.
ಹಾಂ ಹಾಂ ಹಾಂ
ನೋಡಿ, ಗುಣಿ ಮುಚ್ಕೊಂಡ್ರೆ ತೆಗಿಬೇಕು. ನೋಡಿ ಇಲ್ಲಿ ಫುಲ್ಲು ಒಳಗಡೆ ಸೇರ್ಕೊಂಡಿರೋದು ಕೂಡ ಬತ್ತೈತೆ. ಇದು ಹೋಗಲ್ಲ ಗಿಡಗಳು ಸಾಮಾನ್ಯವಾಗಿ.
ಗೊತ್ತಾಯ್ತೆ ಗೊತ್ತಾಯ್ತೆ ಸರ್. ಹಾಂ ಹೌದೌದು,
ಈಗ ನಿಮ್ಮದು ಬಗ್ಗೆ ನಾಟಿ ಮಾಡಿದ್ಮೇಲೆ ಮಳೆ ಬೀಳ್ತಾ?
ಮಳೆನೇ ಹಿಡ್ದಿದ್ದು ಒಂದು ತಿಂಗಳು ಮಳೆನೇ ಬಿಟ್ಟಿರಲಿಲ್ಲ.
ಒಂದು ತಿಂಗಳು ಮಳೆ.
ಹ್ಞೂ, ಹಂಗಾಗಿ ಈಗ ಅಂದರೆ ಒಂದು ತಿಂಗಳ ಮೇಲೆ 20 ದಿವಸ ಆಯಿತು ಸರ್.
ಹಾಂ, ಈಗ ಎಷ್ಟು ದಿನ ಆಯ್ತು ನಾಟಿ ಮಾಡಿ? 20 ದಿನ ಆಗಿದೆ ಸರ್.
ಹಾಂ
ಇನ್ಮೇಲೆ ಈ ಥರ ಗುಣಿಗೆ ಒತ್ತಿಗೆ ನೀವು ಇದು ಕೊಡಿಸ್ಬೇಡಿ ಮಣ್ಣನ್ನು.
ಹಾಂ ಮಣ್ಣು ಕೊಡ್ಸೋದಿಲ್ಲ ಇನ್ನು.
ಮಣ್ಣು ಕೊಡಿಸಿದ್ರೆ ಗಿಡ ಮೇಲೆ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಈಗ ಮಣ್ಣನ್ನು ದಯವಿಟ್ಟು ಕೊಡಿಸಿಸ್ಬೇಡಿ.
ಮಣ್ಣು ಕೊಡ್ಸಲ್ಲ ಬಿಡಿ ಸರ್ ನಾನು. ಅಂದರೆ ಗೊಬ್ಬರ ಹಾಕಿದ್ದಲ್ಲ ಮಣ್ಣು.
ನೆಕ್ಸ್ಟು ನೀರು ಕಂಟ್ರೋಲು, ನೀರ ಕಂಟ್ರೋಲ್ ಮಾಡಿ.
ಹಾಂ,
ಪಚ್ಚಬಾಳೆ ಎಷ್ಟು ತಂದಿದ್ರಿ?
ಪಚ್ಚ ಬಳೆ ಹಾಕೇ ಇಲ್ಲ ಸರ್.
ಇದೆಲ್ಲ ಒಂದು ಇಲ್ಲ, ಇದು ಏಲಕ್ಕಿನೇ ಫುಲ್ ನೋಡಿ. ಇದು ಗೊಬ್ಬರ ಬಿದ್ದಿರೋದು ಇದು.
ಹಾಂ
ಅದೇನು ಹೆದರ್ಬೇಕಾಗಿಲ್ಲ. ಸುಳಿ ಎಲೆ ನೋಡ್ಕೊಳ್ಳಿ ಸರ್. ಸುಳಿ ಎಲೆ ಕಪ್ಪಾಯ್ತಾ ಇದ್ರೆ ಶೀತ ಆಗದೆ ಅಂತ.
ಹಾಂ ಹಾಂ ಹಾಂ
ಸುಳಿ ಎಲೆ ಯಾವುದು ಕಪ್ಪಾಯ್ತಾ ಇಲ್ಲ ಅಲ್ಲಿ, ಫುಲ್ ಎಲ್ಲ ಶಾರ್ಪಾಗಿ ಬರ್ತಾ ಇದೆ.
ಹಾಂ ಹಾಂ ಹ್ಞೂ
ಸುಳಿ ಎಲೆ ಯಾವ್ದಾದ್ರು ಕಪ್ಪಾಯಿತು ಅಂದರೆ ಶೀತ ಜಾಸ್ತಿ ಆಗಿದ್ರೆ ಹಂಗಾಗುತ್ತೆ.
ಹ್ಞೂ ಹ್ಞೂ
ಶೀತ ಜಾಸ್ತಿ ಆಗಿಲ್ಲ ಅಂದರೆ ಏನೂ ಆಗಲ್ಲ. ಈಗ ಇದೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಈಗ ನೀರನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಕೊಡಿ, ಗಿಡ ಚೆನ್ನಾಗಿ ಬರ್ತವೆ ಸರ್.
ಹಾಂ ಹಾಂ ಗೊತ್ತಾಗೋಯ್ತು ಬಿಡಿ ಸರ್ ನಮಗೆ ಇದ್ರದ್ದು ಗೊತ್ತಾಗೋಯ್ತು.
ಹಾಂ, ಗೊತ್ತಾಗೋಯ್ತು ಅಂತೀರಾ?
ಇದು ಶೀತ ಇದ್ರೆ ಬೇರು ಮ್ಯಾಕೆ ಬರೋದಿಲ್ಲ.
ಹಾಂ, ಶೀತ ಕಡಿಮೆ ಅಂದರೆ ಬಾಳೆಗೆ ನೀರು ಜಾಸ್ತಿ ಬೇಕು, ನೀರು ಜಾಸ್ತಿ ಬೇಕು ಅಂತಾರೆ.
ಹಾಂ ಹೌದು.
ಬಾಳೆಗೆ ನೀರು ಜಾಸ್ತಿ ಬೇಕಾಗಿಲ್ಲ, ಎಷ್ಟು ಕಡಿಮೆ ಕೊಡ್ತೀವಿ ನೋಡಿ.
ಹಾಂ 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 ಅವು ಸೂಪರಾಗಿ ಬಂದವು ಬಿಡಿ ಸರ್.
ಇಷ್ಟೆಲ್ಲ ನೋಡಿದೀವಿ ಅಲ್ವಾ, ಈ ಕೊನೆ ಅಂಚಲ್ಲಿ ನಟ್ಟಿದ್ದೀರಲ್ಲ, ಯಾಕೆ ಸೂಪರಾಗಿ ಬಂದವ ಹೇಳಿ?
ಇವು ರಸಬಾಳೆ ಸರ್, ಅದು 10 ಅಡಿ ಮನೆ ತಗೊಂಡಿದೆ.
ಇದು ನೋಡಿದ್ದು ನೀರು ಈ ಕಡೆಗೆ ಬಸ್ತೋಯ್ತದೆ.
ಹಾಂ ಹೌದು.
ಈ ನೀರು ಬಸ್ತೋಗ್ಲಾಗಿ ಇಷ್ಟು ಚೆನ್ನಾಗಿ ಬರೋದು. ಇದು ನೀಟಾಗಿ ಬಂದೈತೆ ಸರ್,
ಹಾಂ ಹೌದು. ಅಲ್ಲಿ ಆ ಕಡೆ ಮಕ್ಕಳು ನೋಡಬೇಕು ಸರ್ ನೀವು ಹಂಗೆ ಹೆಂಗೆ ಬಂದವು.
ಚೆನ್ನಾಗಿದಾವ. ಬನ್ನಿ, ನಮ್ಮದು 9902038931 VR organic nursery farm, KR Nagar. ಎಲ್ಲ ಚೆನ್ನಾಗಿ ನೋಡಿ, ಅಂಚಲ್ಲಿ ಇದಾವಲ್ಲ, ಈ ಥರ ಬರಬೇಕು.
ಹಾಂ
ಅಂದರೆ ಶೀತ ಇಲ್ಲಿ ನೀರು ಎಷ್ಟೇ ಇದ್ರೂ ಬಸ್ತಿ ಹೊರಗಡೆಗೆ ಹೋಯ್ತಾ ಇದೆ, ಅದಕ್ಕೆ ಆ ಥರ ಬರ್ತಾ ಇರೋದು.
ಹೌದು ಸರ್, ಹೌದು. ಈಗ ಏನು ಕೊಡ್ಬೋದು ಸರ್ ಇವಕ್ಕೆ?
ಈಗ ಎಷ್ಟು ದಿನ ಆಯ್ತು ಗೊಬ್ಬರ ಕೊಟ್ಟು?
ಈಗ
ನೋಡಿ, ಇದು ಸೂರ್ಯನ ಕಿರಣಕ್ಕೆ ಹಿಂಗೆ ಆಗಿರೋದು.
ಹಾಂ 4 ಡೇಸ್ ಆಯ್ತು ಸರ್.
ಇದೇನು ಸಮಸ್ಯೆ ಏನು ಹಾಕಿಲ್ಲ ಸರ್, ಇದು ಸೂರ್ಯನ ಕಿರಣಕ್ಕೆ ಹಿಂಗೆ ಆಗುತ್ತೆ, ಅದೇನು ಸಮಸ್ಯೆ ಏನು ಹಾಕಿಲ್ಲ.
ಹೌದಾ? 4 ಡೇಸ್ ಆಯ್ತು ಸರ್.
ಓಹ್, ಸಿಕ್ಕಾಪಟ್ಟೆ ಹಳ್ಳ ಹರಿತದೆ ಇದು.
ಹಾಂ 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 ಅಯ್ಯೋ, ಇದು ಮುಚ್ಚೋಗ್ಬಿಟ್ಟಿದೆ ಸರ್. ಈಗ ತೋರಿಸ್ತಾ ಜಮೀನು ತಗೊಂಡ್ರೆ ನೋಡಿ ಸರ್ ಇಲ್ಲಿ.
ಹ್ಞೂ, ಸೂಪರ್ ನೋಡಿ, ಹಿಂಗೆ ಶೀತ ಎಲ್ಲ ಆ ಕಡೆಗೆ ಬಸ್ತಾಯ್ತದಲ್ಲ, ಅದಕ್ಕೆ ಈ ಥರ ಇದೆ.
ಹಾಂ ಹಾಂ ಹೌದೌದು.
ಏನು ತೊಂದರೆ ಇಲ್ಲ, ಸೂಪರಾಗಿ ಬಂದೈತೆ ಇದು.
ಹಾಂ ಹಾಂ ಇಷ್ಟೊತ್ತು ಬರ್ಬಿಡೋದು ಸರ್.
ಇಷ್ಟೊತ್ತಿಗೆ ಇಷ್ಟು ಬರೋವು, ಇಷ್ಟು ಗಿಡ ಬರಬೇಕಿತ್ತು, ಶೀತ ಇರ್ಲಾಗ ಹಂಗೆ ಬಂದಿಲ್ಲ.
ಹಾಂ ಹಾಂ ನಿಮ್ಮ ಏಕ.
ನೀರೊಂದು ಕಂಟ್ರೋಲ್ ಮಾಡ್ಕೊಳ್ಳಿ ಸರ್, ಖಂಡಿತ ಬರ್ತದೆ.
ಹಾಂ ಸರ್. ಹಾಂ ಆಯ್ತು ಆಯ್ತು ಸರ್.
Okay, thank you sir.